ಹುಬ್ಬಳ್ಳಿಯ ತಾಲೂಕಿನ ಕರಡಿಕೊಪ್ಪ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇರುವ ಅಧಿಕಾರಿಗಳಿಂದಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗೆ ಅವಮಾನ. ಹೌದು ವೀಕ್ಷಕರೇ, ಕರಡಿಕೊಪ್ಪ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸುಮಾರು ತಿಂಗಳಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತೆಗೆದು ಧೂಳು ಕೂಡಿರುವ ಜಾಗದಲ್ಲಿ ಇಡಲಾಗಿದೆ. ಅಲ್ಲಿರುವ ಎಲ್ಲ ಅಧಿಕಾರಿಗಳಿಗೆ ಗೋಡೆಯ ಮೇಲ್ಗಡೆ ಫೋಟೋ ಇಡಲಿಕ್ಕೆ ಸಮಯ ಇಲ್ವಾ? ಮತ್ತು ಅವರ ಫೋಟೋಗೆ ಈ ಅಧಿಕಾರಿಗಳಿಗೆ ಗೌರವ ಇಲ್ವಾ? ನಮ್ಮ ವರದಿಗಾರರು ಫೋಟೋವನ್ನು ಕೇಳಿದಾಗ ಫೋಟೋವನ್ನು ಎಲ್ಲಿ ಇಟ್ಟಿದ್ದಾರೆ ಅನ್ನುವುದು ಅಲ್ಲಿಯ ಅಧಿಕಾರಿಗಳಿಗೆ ಗೊತ್ತಿಲ್ಲಂತೆ. ನಮ್ಮ ವರದಿಗಾರರು ಮತ್ತು ಅಲ್ಲಿಯ ಅಧಿಕಾರಿಗಳು ಫೋಟೋವನ್ನು ಹುಡುಕಾಟ ನಡೆಸಿದಾಗ ಅದು ಸಿಕ್ಕಿದ್ದಾದರೂ ಒಂದು ಧೂಳು ತಿನ್ನುತ್ತಿರುವ ಜಾಗದಲ್ಲಿ. ನಂತರ ಆ ಫೋಟೋವನ್ನು ಒರೆಸಿ ಕಚೇರಿಯ ಗೋಡೆ ಮೇಲ್ಗಡೆ ಇಡಲಾಯಿತು. ಅವರ ಫೋಟೋಗೆ ಅವಮಾನ ಮಾಡಿದವರು ಎಲ್ಲ ಅಧಿಕಾರಿಗಳಿಗೆ ತಕ್ಷಣ ಅವರನ್ನು ತೆಗೆದುಹಾಕಬೇಕು ಮತ್ತು ಅವರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಮ್ಮ ಸುದ್ದಿವಾಹಿನಿಯು ಕೇಳಿಕೊಳ್ಳುತ್ತಿದೆ.